ಡಿಸೆಂಬರ್ ಆರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಮಹಾಪರಿನಿರ್ವಾಣ ದಿನ. ಆ ದಿನ ಜಸ್ಟಿಸ್ ಫೋರಂ ಮೂಲಕ ಸಂಕಲ್ಪ ರ್ಯಾಲಿ ಮತ್ತು ಸಂಕಲ್ಪ ಸಭೆಯನ್ನ ಏರ್ಪಡಿಸಲಾಗಿತ್ತು. ಬೆಳಗ್ಗೆ ಹತ್ತು ಗಂಟೆಗೆ ಖಡಕ್ಲಾಟ್ನ ಕ್ರಾಂತಿ ಭೂಮಿಯಿಂದ ಮೋಟಾರ್ ಸೈಕಲ್ ರ್ಯಾಲಿಯನ್ನು ನಿಪ್ಪಾಣಿಯ ಅಂಬೇಡ್ಕರ್ ಭವನದವರೆಗೆ ಆಯೋಜಿಸಲಾಗಿತ್ತು. ಖಡಕ್ಲಾಟ್ನ ಬಾಬಾ ಸಾಹೇಬರ ಪುತ್ಥಳಿಗೆ ನಮಿಸಿ ಜಿಬಿ ಮೊಹಿತೆ ಸರ್ ಅವರು ಮೋಟಾರ್ ಸೈಕಲ್ ರ್ಯಾಲಿಗೆ ಚಾಲನೆ ಕೊಟ್ಟರು. ಖಡಕ್ಲಾಟ್ನಿಂದ ಹೊರಟ ರ್ಯಾಲಿಯು ನಿಪ್ಪಾಣಿಯ ಬಸವೇಶ್ವರ ಪ್ರತಿಮೆಗೆ ಹಾರ ಅರ್ಪಿಸಿದ ನಂತರ ಜತ್ರಾಟ್ ವೆಸ್ಟ್ನಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಹೂವಿನ ಹಾರ ಹಾರವನ್ನು ಅರ್ಪಿಸಲಾಯಿತು. ನಂತರ ರ್ಯಾಲಿಯು ಬಸ್ ನಿಲ್ದಾಣದ ವೃತ್ತದಲ್ಲಿ ಸಂಭಾಜಿ ಮಹಾರಾಜರ ಪ್ರತಿಮೆಗೆ ಮತ್ತು ನಗರಸಭೆ ಆವರಣದಲ್ಲಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಹಾರವನ್ನು ಅರ್ಪಿಸಲಾಯಿತು. ರ್ಯಾಲಿಯು ಸಭೆ ನಡೆಯುವ ಅಂಬೇಡ್ಕರ್ ಭವನಕ್ಕೆ ತಲುಪಿದ ನಂತರ ಉದಯ್ ವಂಟೆಯವರು ಮೋಟಾರ್ ಸೈಕಲ್ ರ್ಯಾಲಿಯನ್ನು ಸ್ವಾಗತಿಸಿದರು. ಮುಖ್ಯ ಕಾರ್ಯಕ್ರಮದ ಸ್ಥಳದಲ್ಲಿ ರ್ಯಾಲಿಯನ್ನ ಉದಯ್ ವಂಟೆ ಸರ್ ಅವರು ಸ್ವಾಗತಿಸಿದರು. ಇವತ್ತಿನ ಸಂತಾಪ ಸೂಚಕ ಸಭೆಯ ಅಧ್ಯಕ್ಷತೆಯನ್ನು ಕೆನರಾ ಬ್ಯಾಂಕ್ ವ್ಯವಸ್ಥಾಪಕ ರಮೇಶ್ ಜೈಕರ್ ವಹಿಸಿದ್ದರು. ಜಸ್ಟಿಸ್ ಫೋರಂನ ಸಂಸ್ಥಾಪಕರಾದ ವಕೀಲರಾದ ರಾಜೇಂದ್ರ ಥರಕಾರ್ ಮತ್ತು ಬಿಎಲ್ ಪೂಜಾರಿ, ಎಂಎನ್ ವಾಕ್ಪತೆ, ತಾನಾಜಿ ಗಸ್ತೆ, ಪ್ರೇಮ್ ವಂದೆ, ಶ್ರೀದೇವಿ ಜಾಧವ್ನ ಜಾಧವ್ ನಾಯ್ಕ್, ವಿದ್ಯಾ ಮೇಡಂ ಸೇರಿದಂತೆ ಎಲ್ಲರನ್ನೂ ವೇದಿಕೆಗೆ ಕರೆತರಲಾಯಿತು. ಸಂವಿಧಾನದ ಪೀಠಿಕೆಯನ್ನು ಸಂತೋಷ್ ವರಾಳೆಯವರು ಮತ್ತು ಜಸ್ಟಿಸ್ ಫೋರಂನ ಉದ್ದೇಶ ಮತ್ತು ಗುರಿಗಳನ್ನು ವಾಚಿಸಿದರು. ಅತುಲ್ ಕೋರೆ ಅವರು ಸಭೆಯ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಉತ್ತಮ್ ಮಾಳ್ಗೆ ಅವರು ವಂದನಾರ್ಪಣೆಯನ್ನು ಸಲ್ಲಿಸಿದರು.